ಈಗ ಜಸ್ಟ್ ದೀಪಾವಳಿದೆಲ್ಲ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದು ಕುಂತಿದ್ದೇವೆ. ಸೊ ಇವತ್ತು ರಾತ್ರಿ ಊಟಕ್ಕೆ ಏನಾದರೂ ಹೊರಗಿಂದ ಆರ್ಡ್ರ್ ಮಾಡೋಣ ಅಂತ ಹೇಳಿಬಿಟ್ಟ ಅನ್ನಾಗ ಏನಾದರೂ ತೊಗೊಂಬಾ ಅಂತ ಹೇಳಿದ್ದೀನಿ. ಚೈನೀಸ್ ಒಳಗಿಂದ ಎಗ್ ರೈಸ ಅಥವಾ ಚಿಕನ್ ರೈಸ್ ಏನಾದರೂ ಅವ್ನು ನೋಡ್ತೀನಿ. ಚೈನೀಸ್ ಬೇಡ, ಎಲ್ಲಾದರೂ ಚಲೋ ಹೋಟೆಲ್ದಾಗಿಂದ ತರ್ತೇನೆ ಅಂದನು. ಸೊ ನಾ ಅನ್ನ ಜೊತೆ ಕಾಲ್ನಾಗ ಮಾತಾಡತ್ತಿದ್ನಿ, ಏನಾದರೂ ಆರ್ಡ್ರ್ ಮಾಡಿ ತೊಗೊಂಬಾ ಅಂತಂದ. ಅದನ್ನು ಸಾನು ಕೇಳಿಸ್ಕೊಂಡ ಯಾವ ರೀತಿ ಡ್ಯಾನ್ಸ್ ಮಾಡತ್ತಾಳ ನೋಡ್ರಿ. ಹೊರಗಿಂದ ಚಿಕನ್ ಬಿರಿಯಾನಿ ಅಥವಾ ಚಿಕನ್ ರೈಸ್ ಏನಾದರೂ ತರಾತೇವಂತ ಅಂದ್ಬಿಟ್ಟ. ಸೊ ಅವ್ರ ಖುಷಿ ನೋಡ್ರಿ. ಇಟ್ಯಾ ಖುಷಿ?
ಚಿಕನ್
ಏನು ಚಿಕನ್ ತಿಂದಿದ್ದಾರೇನಿಲ್ಲ ಅಂದ? ಹಾಂ, ಹೋಟೆಲ್ದಾಗಿಂದ. ಬಿಡ್ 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 ಕೇಳ್ತೀರಿ. ಒಟ್ಟು ಚಿಕನ್ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ. ಸೊ ಈಗ ಅದ್ರಾಗ ಹೋಟೆಲ್ದಾಗಿನ ತರಾತೇವನಂತಲೇ ಫುಲ್ ಖುಷಿ. ಸೊ ಮೂರು ಮಂದಿ ಕುಣಿದಾಡತ್ತಾರ ಈಗ. ಖುಷಿ ಅಷ್ಟ, ತಿನ್ನೋದು ಎಷ್ಟು ಅಟ್ಟ ತಿಂತಾವೆ ಕಡಿಮೆ, ಬಟ್ ಆದ್ರೆ ಖುಷಿ ಜಾಸ್ತಿ ಪಡ್ತಾರು. ತಿಂತೀವಿ ನಾವು, ಅಷ್ಟು ತಿಂತೀವಿ ಇಷ್ಟು ತಿಂತಾವ ಅಂತಾರೆ ಖರೆ, ಮತ್ತು ಸ್ವಲ್ಪ ತಿನ್ನೋದು, ಖುಷಿ ಅಷ್ಟ ಹೆಚ್ಚು ಪಡೋದು. ಬಿಡ್ರಿ ಇಬ್ರು ಕುಡಕಿನ್ ಕೆಡವೇರಿ ಬಿಡ್ಲಿ ಯಾರು ಯಾರು ರಿಷಿ ಸಾನು. ದೀಪಾವಳಿ ಶಾಪಿಂಗ್ ಏನೇನು ಹೋಗಿ ತೊಗೊಂಬಂದಿದ್ದೀವಿ ಅನ್ನೋದನ್ನು ತೋರಿಸ್ತೀನಿ. ಪ್ಯಾಟ್ಯಾಗ ಹೋಗಿದ್ದ ಮಾಡಿದ್ದ ಎಲ್ಲ ಮಾಡೋಕ್ಕಾಗಲಿಲ್ಲ, because patty ಭಾಳ ರಶ್ ಇತ್ತು. ಹಾಗಾಗಿ ಏನೇನು ತೊಗೊಂಬಂದಿದ್ದೀವಿ ಅದನ್ನಷ್ಟು ತೋರಿಸ್ತಾತೇನು. ಇದು ಕಲರ್ ರಂಗೋಲಿ. ಸೊ ದೀಪಾವಳಿಗೆ ಕಲರ್ಫುಲ್ಲಾಗಿ ರಂಗೋಲಿ ತೆಗೆಯೋದಕ್ಕೆ ರಂಗೋಲಿ ಮತ್ತು ಚೂಡ, ಮನ್ಯಾಗ ಖಾರ ಹಚ್ಚಾಕ ಚೂಡ, ಮತ್ತು ಚಕ್ಲಿ ಮತ್ತು ಬುಂದೇದು ಉಂಡೆ. ಉಂಡೆ ಸ್ವಲ್ಪ ಒಡೆದು ನೋಡ್ದೆ ಏನು ಭಾರ ಬಿತ್ತು. ಮತ್ತು ಇದು ಚೂಡ ಮಸಾಲೆ. ನಾಳೆ ಕರ್ಜಿಕಾಯಿ ಮಾಡೋಕೆ ಕರ್ಜಿಕಾಯ್ದು ಸೆಟ್. ಸೊ ಮೈದಾ ಹಿಟ್ಟು, ರವೆ, ಮುದ್ದೆ ಸಕ್ಕರೆ, ಮತ್ತು ಇದು ಶೇಂಗಾ, ಕರ್ಪೂರ, ಮತ್ತು ಇದು ಕೊಬ್ಬರಿ, ಒಣ ಕೊಬ್ಬರಿ ಬಕ್ಲ. ಇದಿಷ್ಟ ಅಡ್ಗೆ ಫರಾಳದ ಸಂತಿ. ಇನ್ನು ಜ್ಯುವೆಲ್ರಿ ಏನೇನು ತೊಗೊಂಬಂದೇನಿ ಸಾನ್ವಿಗೆದ ಅಂತಂದ್ರೆ, ಇದೊಂದು ಸರಾನ ರಿಯಾಗ್ ತೊಗೊಂಬಂದಿದ್ದೀನಿ. ಮತ್ತು ಮೆಹಂದಿ ಕೋನು, ಇದು ಟಿಕ್ಲಿ ಪಾಕಿಟ್ ಸಾನುಗ. ಇದು ದಿಯಾ, ಇದನ್ನು ಕಲರ್ಫುಲ್ಲಾಗಿ ಪನತಿ ಬಂದಿತ್ತು. ಸೊ ಅಂಗಡಿಯಮ್ಮ ಪರಿಚಯದವ ಭಾಳ ಇದಾನು, ಹಾಗಾಗಿ ತಗೋರಿ ತಗೋರಿ ಅಂತಂದ. ಹಾಗಾಗಿ ಇದೊಂದು ಮನಿನೂ 4 ಸೆಟ್ ಪಂತಿ, ಇದಕ್ಕೆ 80 ರೂಪಾಯಿ. ಚಂದ ಇದಾವೆ ಕಲರ್ಫುಲ್ಲಾಗಿ. ಮತ್ತಿದು ಮೇಣಬತ್ತಿ, ಇದ್ರೊಳಗೆ 10 ಕ್ಯಾಂಡಲ್ಸ್ ಬರ್ತಾವು. ಒಂದೊಂದನ್ನು ಹಚ್ಚಿದ್ರೂ 4 ತಾಸು ಉರಿತಾವಂತ. ಸೊ ಹಾಗಾಗಿ ಸ್ಪೆಷಲ್ ಮೇಣಬತ್ತಿ ಐತಿ, ಕ್ಯಾಂಡಲ್ ತಗೋರಿ ಅಂತಂದ. ಹಾಗಾಗಿ ಇದನ್ನು ಮತ್ತು ಇದನ್ನು ಇವನ ಅಂಗಡಿಯವನನ್ನು ರೆಫರ್ ಮಾಡಿ ಕೊಟ್ಟಿದ್ದನು. ಮತ್ತು ಇದು ಸಾನುಗ ಸರ ತೊಗೊಂಬಂದಿದ್ದೇನು. ಸೊ ಆಕೆಗೆ ಯಾವುದು ಫಂಕ್ಷನ್ಗೆ ಅಲ್ಲಿ ಇಲ್ಲಿ ಹೊಂಟ್ರೆ ಸರ ಇಲ್ಲ, ಹಾಗಾಗಿ ಸ್ವಲ್ಪ ಚಲೋ ಕಾಸ್ಟ್ಲಿ 300 ರುಪೀಸ್ ತನಕ ತೊಗೊಂಬಂದಿದ್ದೇನೆ. ಇದು 350 ಟು 300 ಕೊಟ್ಟಿದ್ದನು. ಮತ್ತು ಆಕೆಗೆ ಬಳಿ, ಸೊ ಇದು ಸಾನುಗ ಬಳಿ, ಇದು ಒಂದು ಸಟ್ಟ, ಒಂದು ಚಲೋ ತೊಗೊಂಡೇನಿ, ಒಂದು ಸಾದಾ ತೊಗೊಂಬಂದಿದ್ದೇನೆ ಆಕೆಗೆ. ಮತ್ತು ಇದು ಬ್ಯಾಂಗಲ್ಸ್ ನಂಗೆ. ಮತ್ತಿದು ಮಮ್ಮಿಗೆ ಒಂದು ಕ್ಲಿಪ್ ತೊಗೊಂಬಂದಿದ್ದೇನು. ಇವೆರಡು ಕ್ಲಿಪ್ಸ್ ನಂಗೆ. ಮತ್ತು ಕೋನ್ ಆ್ಯಸ್ ಯೂಶ್ವಲ್ ನಂಗೊಂದು ಸಾನುಗೊಂದು. ಮತ್ತು ಇದು ರಿಯಾಗ ಬಳಿ ಸೆಟ್ ತೊಗೊಂಬಂದೇನು. ಮತ್ತು ನೇಲ್ ಪಾಲಿಷ ನಾನೊಂದು ಚಾಯ್ಸ್ ಮಾಡಿದ್ದೆ, ಸಾನು ಒಂದು ಮಾಡಿರು, ಹಾಗಾಗಿ 2 ನೇಲ್ ಪಾಲಿಷ. ಮತ್ತು ಪರ್ಫ್ಯೂಮ್ KS. So ಇದೊಂದು ಪರ್ಫ್ಯೂಮು, ವ್ಯಾಸ್ನೆಲ್ ಒಂದು. ಸೊ ಇಷ್ಟೆಲ್ಲನೂ ದಿವಾಲಿ ಶಾಪಿಂಗ್ ಆಗೈತಿ. ಇನ್ನು ಹಣ್ಣು ಹೂವು ಇದೆಲ್ಲನೂ ಹಬ್ಬದ ದಿವಸನ ಮಾರ್ನಿಂಗನ್ನು ತೊಗೊಂಬರೋದ. ಇನ್ನು ಚೂಡ ಅಷ್ಟು ನಾಳೆ ಖಾರ ಹಚ್ಬೇಕು ಮತ್ತು ಕರ್ಜಿಕಾಯಿ ಅಷ್ಟು ಮಾಡಬೇಕು. ಉಂಡೆ ಸ್ವೀಟ್ ಯಾರು ತಿನ್ನಂಗಿಲ್ಲ, ಹಾಗಾಗಿ ಉಂಡೆ ಸ್ವಲ್ಪನ ತೊಗೊಂಬಂದೇನು. ಇದು ಬುಂದೆ ಉಂಡೆ ಮತ್ತು ಚಕ್ಲಿ ಹೊಂಡನ ತೊಗೊಂಬಂದಿದ್ದೇನೆ. ಸೊ ಮನ್ಯಾಗ ಯಾರೂ ಇಲ್ಲ ಮಾಡೋದಕ್ಕೆ, ಅತ್ತೀರ ಮತ್ತು ಇವರೆಲ್ಲ ಊರಿಗೆ ಹೋಗಿದ್ದರು. ಹಾಗಾಗಿ ನಾನು ಸಾನು ಇಬ್ಬರೇ ಇರೋದ್ರಿಂದ ಸ್ವಲ್ಪ ಅಂಗಡಿಯಾಗಿಂದನ ಬೇಕ್ರಿದಿಂದ ತೊಗೊಂಬಂದಿದ್ದೆವು. ಮಮ್ಮಿ ಸಾಮಾನೆಲ್ಲ ನೋಡಕ್ಕೆ ಬಂದಿರು.
You all excited?
Yes.
ಹಾಂ,
Yes.
ನೋಡ್ರಿ ನಿಮ್ಮ ಮುಖದಲ್ಲಿ ಎಷ್ಟು ಸಂತೋಷ ಎದ್ದು ಕುಣಿತಾ ಇದೆ. ನೋಡಿ ನಮ್ಮ ಸಾನುಗಂತೂ ಇದನ್ನೇ ಇಲ್ಲ. ಅಲ್ಲಿ ಇದನ್ನ ತೊಗೊಂಬರೋಗ್ರಲ್ಲ ಸೀಸರ, ಅವಂಗ ಹಾತಂಗಿಲ್ಲ, ನೀ ತೊಗೊಂಬರೋಗ್. ನಿಂಗೆ ಊಟ ಮಾಡೋ ಟೈಮ್ದಾಗ ಆಗ್ತೈತಿ, ಹೋಗಿ ಬರೋಗ್.
ನೋಡಿ ನಮ್ಮ ಸ್ಪೆಷಲ್ ಬಿರಿಯಾನಿ.
ಪ್ಯಾಂಟ ತೆಗಿತಾರೋ? ತೆಗಿಯಾಕ ಬರ್ತೈತಿ? ಹ್ಞೂ, ಏ ತಾಯಿಲಿ ಸೀಸರ್ ಥರ ತಾಯಿ ಕಟ್ ಮಾಡೋಣ.
ಇದು ನಮ್ಮ ಕೈಯಾಗ ಇರ್ತದೆ. ಇದು ನಮ್ಮ ಸ್ಪೆಷಲ್ ಬಿರಿಯಾನಿ ನೋಡಿ.
ಓಕೆ, ಏನೇನು ಕೊಟ್ಟಿದ್ದಾರಂದ್ರೆ ಬಿರಿಯಾನಿ ಜೊತೆ ಸಾಂಬಾರು, ಪುದೀನ
ಅದ್ರ ನಾನೇ ಕಟ್ ಮಾಡೋಳು. ನೀವೊಂದು ದೊಡ್ಡ ಪ್ಲೇಟ್ ತರ್ಬೇಕು.
ಚಟ್ನಿ. Wait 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 Sanu, you want sambar?
ವೇಟ್ಕೆ ಬಚ್ಚೆ.
ಹ್ಞೂ, then take one bowl, I will serve you. Okay,
Come, I will.
ಇದು ಆನಿಯನ್, ಗೋ
ನನಗ
ಆನಿಯನ್, ಲಿಂಬು,
ಏನಾರು ಬಿಡ ಕೈ ಬಿಡ.
ಬಿರಿಯಾನಿ, ಬಿರಿಯಾನಿ ಜೊತೆ ಪುದೀನ ಚಟ್ನಿ ಮತ್ತು ಸಾಂಬಾರ, ಆನಿಯನ್, ಲಿಂಬು ಇಷ್ಟನ್ನು ಕೊಟ್ಟಾರು. ಸೊ ಇವರಿಗೆಲ್ಲ ಈಗ ಸರ್ವ್ ಮಾಡ್ತೇನೆ. ವೇಟ್ ರಿಯಾ, ನಾ ಹಾಕ್ಕೊಡ್ತೇನೆ ತಾಲಿ.
ಕೊಡೋಣ ತಗೋ.
ಮಾಡಿ ಹತ್ರಾಗ ಹಾಕ ಬೋಗಾನೆ.
ಬಿಳಿಸಿ.
So beautiful.
ಹಾಂ, ಏನಂದೆ?
ಸೋ ಬ್ಯೂಟಿಫುಲ್ ಅಂತ ಹಾಕಿ.
So
ನಾ ಸರ್ವ್ ಮಾಡ್ತೇನೆ, ಓನ್ಲಿ ಹಾಕೋದಷ್ಟ ಮಾಡಿ.
ಓಕೆ.
ಹೇಳಕ್ ಹೋಗ್ತಾ ಇಲ್ಲ, ಆದ್ರೆ ಒಂದು ಪ್ಯಾಟರ್ನ್. ಫಸ್ಟ್ ವೀಕ್ ಬಂದಾಗ ಫೈನಲಿಸ್ಟ್ ಕಂಟೆಂಡರ್ ಆಗ್ತಾರೆ, ಒಂದು ಪವರ್ ಸಿಗುತ್ತೆ ಅವರಿಗೆ.
ನಂಗೂ ಮಾಯ.
ಯಾರನ್ನ ಜೈಲಿಗೆ ಹಾಕ್ಬೇಕು, ಯಾರು ಉತ್ತಮ, ಕರೆಕ್ಟ್?
ನಂಗತ್ ಮಾಯ.
ಅವ್ರಿಗೆ ಸಿಕ್ಕಿರುವಂತ ಪವರ್. ಸೊ ಮಂಜಮ್ಮ ಅವ್ರನ್ನ ಜೈಲಿಗೆ ಹಾಕ್ತಾರೆ.
ತಿನ್ನ.
ಸೂಟ್ ಆಗ್ತಾ ಇಲ್ಲ, ಮಂಜು ಅವ್ರನ್ನ ಜೈಲಿಗೆ ಹಾಕ್ತಾರೆ. ಕರೆಕ್ಟ್? ಜಾನ್ವಿ ಅವ್ರಿಗೆ ಉತ್ತಮ ಕೊಡ್ತಾರೆ.